ಏನಂಗ ನನ್ನ ನೋಡಿರಿ?
ಅಲ್ಲ, ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ನಿನ್ನ ಬಿಟ್ಬಿಟ್ಟು ಹೊಂಟೋಗಿದ್ರೆ ಹಂಗೆ ಅಂತ ಯೋಚನೆ ಮಾಡ್ತೇವ್ನಿ.
ಓಹೋ, ಬುಟುಟು ಹೊಂಟೋಯ್ತೀಯ? ಎಲ್ಲಿ ಹೋದಿ ಬುಟುಟು?
ಜುಕ್ವೆ ನಿನ್ನ ಬಿಟ್ಬಿಟ್ಟು ಒಂದು ಗಳಿಗೂ ಇರೋಕ್ಕಾಯ್ಕಿಲ್ಲ ಕಣಮ್ಮಿ. ಇದ್ದಾಗ ಹಂಗೆ ಆಡ್ತೀನಿ, ಇಲ್ದ ಹೋದ್ರೆ ಏನು ನನಗೆ ಏನೋ ಕಳ್ಕೊಂಡಂಗೆ ಆಯ್ತದೆ.
ಓ, ಈ ನಾಟಕದ ಮಾತೇನು ಕಮ್ಮಿ ಇಲ್ಲ. ಮತ್ತೆ ಹದಿನೈದು ದಿವಸ ಹೆಂಗಿದ್ದೆ?
ಅದಕ್ಕೆ ತಾನೇ ನೀನು ಬರೋದಿಲ್ಲ ಇನ್ನು, ಇವಳು ಯಾಕೋ ಗ್ಯಾರಂಟಿಯಾಗಿ ಬರೋಕ್ಕಿಲ್ಲ. ಯಾಕೋ ಅವ್ರ ಅವ್ವನೂ ಮನೆ ಬಾಗ್ಲಿಗೆ ಹೋದನ್ನೂ ಬೋದ್ ಕಳಿಸ್ಬಿಡ್ತು, ಇನ್ನು ಕಳಿಸ್ದಂಗೆ ಆಯ್ತಾ ಕೆಂಪಿ ಅನ್ಕೊಂಡು ಔಷಧಿ ಕುಡ್ದುಟ್ಟಿದ್ದು.
ಓಹೋ, ಔಷಧಿ ಎಲ್ಲ ಕುಡ್ದಿರೋದೇನು? ಸಿರಪು.
ನನಗೇನು ಗೊತ್ತು ಸಿರಪ್ಪು ಅಂತ. ಅಲ್ಲ, ನಿಜಕ್ಕೆ ಸಿರ ಸಿರಪ್ ಬದ್ಲಿಗೆ ಔಷಧಿ ಗಿೌಷ್ಧಿ ಕೊಟ್ಬಿಟ್ಟಿದ್ರೆ ಹೆಂಗಾರ ಇಷ್ಟೊತ್ತಿಗೆ ನನ್ನ ತಿಥಿ ಆಗಿರೋದು ಅಲ್ವಾ?
ಎಲ್ಲಿ ತಿಥಿ ಆಗಿರೋದು? ಮೂರು ದಿವಸ ಬೂದಿ ಎತ್ತಿರೋ ಅಷ್ಟೇ.
ನೋಡಿ ಹಂಗಂತೀಯ ನೀನು. ಆಹಾ, ಹಂಗಾರೆ ಸತ್ತಿದ್ರೆ ಸರಿ ಆಗೋದು ಅಲ್ವಾ?
ಸುಮ್ಮನೆ ಹೋಗ್ ಬಾ, ಬಾಯ್ ಮುಚ್ಕೊಂಡು ನಾನು ಹೇಳದ್ನ ಸತ್ತಿದ್ರೆ ಸರಿ ನೀನು ಅಂತ.
ನಡಿ, ಎಲ್ಲರೂ ಹೋಗ್ಬಿಟ್ಟು ಬರೋದ ಪಿಕ್ಚರ್ ಗಿಚ್ಚರ್ಗೆ ಬಂದ್ಯಾ?
ಓಹೋ, ಏನು ಸಾಹೇಬ್ರು ಇವತ್ತು ಏನು ಭಾಳ ಪಿಕ್ಚರ್ ಗಿಚ್ಚರ್ ಕರಿತಾ ಇದ್ದೀರಿ?
ನನಗೆ ಬೇಜಾರಾಗೋಯ್ತು ಕಣಮ್ಮಿ, ನಿನ್ನ ಬಿಟ್ಬಿಟ್ಟು ಇರೋಕ್ಕಾಯ್ಕಿಲ್ಲ ನನಗೆ. ಇದ್ದಾಗ ಹಂಗೆ ಆಡ್ತೀನಿ ಕಾಯ ಕಾಯ ಅಂತ. ನೀನು ಹೋದ್ಮೇಲೆ ಗೊತ್ತಾಯ್ತು ನನಗೆ ನಿನ್ನ ಮೇಲೆ ನನಗೆ ಎಷ್ಟು ಪ್ರೀತಿ ಇದೆ ಅಂತ.
ಓಹೋ, ಪರವಾಗಿಲ್ವಲ್ಲ. ಏನು ಇವತ್ತು ಸಾಹೇಬ್ರು ಭಾಳ ಮಾತುಕತೆ ಜೋರಾಗದೆ?
ಹನ್ನೆರಡು ಕೊಟ್ಟು ನಾನು ಮಾತಾಡ್ದೆ ಇನ್ಯಾರಮ್ಮಿ ಮಾತಾಡೋರು? ಸರಿ ತಡೀಲಿ, ಹೊಲ್ ತಕೊಂಡು ಓಟ್ ಬರ್ತೀನಿ, ಹೊಸಿಯ ಹಸಿಗೆ ಕಡ್ಡಿ ಕುಯ್ಕೊಂಡು ನೀನು ನಾನು ಹೋಗ್ಬಿಟ್ಟು ಪಿಕ್ಚರ್ ನೋಡ್ಕೊಬರಕಾಯ್ತದೆ.
ಓ ಬೇಡ ಸುಮ್ಕಿರಿ, ಈಗ ಏನು ಮಾಡಕ್ಕೆ ಇನ್ನೊಂದ್ಸತಿ ಯಾವಾಗಾರ ಹೋಗಾಯ್ತದೆ.
ಬಾ, ಹೋಗ್ಬಿಟ್ಟು ಬರೋದ. ಇಲ್ಲೇನು ಮಾಡ್ತಿದೆ? ಏನು ಬ್ಯಾಸ್ಗೆಗೆ ಹೊತ್ಕು ಏನು ಕೆಲಸ?
ಹೊಸ ಮೇಸದ್ ಬೇಡವಾ?
ಬಿಸಿಲಲ್ಲಿ ಏನೋ ಸಮಸ್ಯೆ, ಕಡ್ಡಿ ಕುಯ್ಕೊ ಬರ್ತೀನಿ ಹಾಕೊಂಡು ಒಂದು ಮೈ ನೀರು ಕುಡ್ಸ್ಬಿಟ್ಟು ಹೋಗೋದು. ಅಪ್ಪನಿಗೆ ಹೇಳ್ತೀನಿ ಹೊಸಿ ಕಡ್ಡಿ ಗಿಡ್ಡಿ ಹಾಕು ಅಂತ.
ಎಲ್ಲಿ ಓದಿರಿ ಅಂದ್ರೆ ಏನಂತ ಹೇಳೋದು? ಪಿಕ್ಚರ್ ಹೋಯ್ತೀವಿ ಅಂತ ಹೇಳಕ್ಕಾಗದ?
ಏನಾರು ಹೇಳೋದು, ಏನಾರು ಒಂದು ಸುಳ್ಳು ಹೇಳ್ಬಿಟ್ಟು ಹೋಗ್ಕಾಯ್ತದೆ. ಹೋಗ್ಬೇಡಿ ಅಂತಾರೆ, ಪಿಕ್ಚರ್ಗೆ ಹೋಗ್ತೀವಿ ಅಂದ್ರೆ ತಾನು ಏನಂತ ಏನು ಎದುರುಕ
ಏನು ಈ ವಯಸ್ಸಲ್ಲಿ ಪಿಕ್ಚರ್ ಹೋಯ್ತೀವಿ ಅಂತ ಬೇರೆ ಹೇಳು.
ಬಡ್ಡಿದೇನ ಆಚ್ಕೊಳ್ಳೋದು ನೋಡಿ, ಆಚ್ಕೊಳ್ಳೋದ.
ಈ ಬಡ್ಡಿದೆ ಗಿಡಿದೆ ನಿಂಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವದಿಯ. ಅದೇ ಹಂಗೆಲ್ಲ ಮಾತಾಡೋದು ನೀನು.
ಆಯಿತು ಬಿಡವ, ತಪ್ಪಾಯ್ತು, ಇನ್ನು ಹಂಗೆ ಮಾತಾಡೋಕ್ಕಿಲ್ಲ. ಸರಿ, ಯಾಕೆ ಮಾದೇವ ಮಾತಾಡ್ತೀಯಲ್ಲ ನಿನ್ ಕುಟೆ?
ನಾನೇ ಮಾತಾಡ್ತಿಲ್ಲ ಅನ್ಕುಟ್ಟೆ, ಅವ್ನ್ ಕುಟ್ಟೇನ್ ಮಾತು ಹೋಗು.
ಓ ಏನೋ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದ, ಮಾತಾಡ್ಸು. ಅವ್ನು ಏನು ಮಾಡ್ದ ಅಂದ್ಬಿಟ್ಟು ಹಿಂಗೆ ಆಡ್ತಾಯಿದ್ದೀನಿ ನೀನು.
ಓ ಯಾಕೋ ನನಗೆ ಮನ್ಸಿಲ್ಲ ಮಾತಾಡ್ಸಕ್ಕೆ, ನಾನು ಮಾತಾಡ್ಸಕ್ಕಿಲ್ಲ. ಸುಮ್ಮನೆ ಅವೆಲ್ಲ ಹೇಳಿ ನನ್ನ ತಲೆಗೆಡ್ಸ್ಬಿಡ ನೀನು. ಈಗ ಹೂ ಕಡ್ಡಿ ಕುಯ್ಕ ಬಂದಿರಾ, ಹೂ ಕುಯ್ಕ ಬರೋಗೆ.
ಆಯಿತು, ಬರೋದಕ್ಕೆ ಮತ್ತೆ ರೆಡಿಯಾಗು, ಪಿಕ್ಚರ್ಗೆ ಹೊರ್ಟ್ ಬರೋದ.
ಅಯ್ಯೋ, ಇನ್ನೊಂದು ದಿವಸ ಹೋಗಾಯ್ತದೆ ಹೋಗ್ ಮರೆ, ಈಗ ಏನು ಸುಮ್ಮನೆ.
ಓ ಬಾ, ಹೋಗೋದ ಅಂದರೆ ಹೆಂಗಾಡ್ತಾಳೆ ನೋಡು.
ಇಲ್ಲಕನ್ ಹೋಗಿ ಇನ್ನೊಂದು ದಿವಸ ಹೋಗಾಯ್ತದೆ.
ಸರಿ ಬಿಡು ಅವ, ನಿನ್ನಿಷ್ಟ. ನನಗೆ ಕರ್ಕೊಂಡು ಹೋಗ್ಬೇಕು ಅಂತ ಭಾಳ ಆಸೆ ಆಗದೆ, ಯಾಕೋ ನೀನೇ ಬರೋಕೆ ಹಿಂದೆ ಮುಂದೆ ನೋಡ್ತಾ ಇದೆಯಲ್ಲ.
ಯಾಕೆ ಕಣ್ಲಾತ ಜೀವ ಕಾಯ್ಕಿಲ್ಲ ಅನ್ಕ ಮನ್ಗಳೇ. ಹೋಗಿ ಸುಮ್ಮನೆ ಹೋಗೋದು ಬೇಡ.
ಎಷ್ಟು ತಿಂಗಳು ಅವಳಿಗೆ?
ಆಗದೆ ಏಳು ತಿಂಗಳಾಗ್ಲಿಲ್ವಾ?
ಎಷ್ಟು ತಿಂಗಳು ಕರ್ಕೊಂಡು ಹೋದಾರಂತೆ?
ಎಂಟು ತಿಂಗಳ ಮೇಲೆ ಒಂದ ಒಂದು ಐದು ದಿವಸ ಒಂಬತ್ತು ದಿವಸ ಕರ್ಕೊಂಡು ಹೋಗ್ತಾರೆ ಇನ್ನೇನು.
ಇಲ್ಲೇ ಮಾಡ್ಬೋದಾಗಿತ್ತಪ್ಪ ಬಾ ಅಂತನ್ವಾ.
ಅಯ್ಯೋ, ಅವ್ರಿಗೂ ಒಬ್ಳೆ ಮಗಳಲ್ವ್ರಿ, ನಾವೇನೋ ಮಾಡ್ತೀವಿ ಅಂತೀವಿ, ಅವ್ರಿಗೆ ಆಸೆ ಇರಕ್ಕಿಲ್ವಾ? ಮಾಡ್ಲಾಕಿ.
ಅದು ಸರಿನೇ ಬಿಡು. ಸರಿ ಮತ್ತೆ ಹೊಲ್ತ ಕೊಟ್ಟು ಬರ್ತೀನಿ ಬಿಡು ನಾನೇ.
ಸರಿ ಇಟ್ಕೊಂಡು ಹೋಗಿ ಮೇಸ್ಕೊ ಬರೋಗಿ ಹೋಗಿ.
ಏ ಸುಮ್ಕಿರು, ಆಯಿತು ಬರ್ತೀನಿ. ಏನು ಈ ಸುಡೋ ಬಿಸಿಲಲ್ಲಿ ಯಾರು ಮೇಯ್ಸಕ್ಕಾಗದು? ಹೊಸಿ ಕಡ್ಡಿ ಗಿಡ್ಡಿ ಕುಯ್ಕೊಂಬಂದು ಇಲ್ಲೇ ಹಾಕತ್ತೀನಿ ಸುಮ್ಕಿರು. ಮೇವು ನೀರನ್ನು ಕುಡ್ಸ್ಕೊಂಡ್ರೆ ಆಯ್ತದೆ. ಹೋದ್ರ ಅವರು ಜಡವನವನು ಎಸದಿ ಕರ್ಕೊಂಡು.
ಓ ಹೋದ್ರು ಕಣ್ರಿ.
ಹ್ಞೂ, ನನ್ನ ತಂಗಿಗೆ ಒಳ್ಳೆ ನೆಮ್ಮದಿ ಇಲ್ಲ ಕಣಮ್ಮಿ. ನನಗೆ ಅದೇ ಒಂದು ಯತ್ನೆ. ಪಾಪ ಬೆಣ್ಣ ಬಡಿಯದ ಗೋಳು ಇದು ಮಾಡ್ತಾನಲ್ಲ.
ಓ ಕಾಣೆ ಕಣಪ್ಪ, ಪಾಪ ನನಗೂ ಹೊಟ್ಟೆ ಉರಿತದೆ ಕಣ್ರಿ. ಏನ್ ಮಾಡಿರಿ? ಇರು ಅಂದ್ರೆ ಇರಕ್ಕಿಲ್ಲ ನಾನು, ಜನ ಆಡ್ಕತ್ತಾರ ಜನ ಆಡ್ಕತ್ತಾರ ಅನ್ಕೊ ಹೋದ್ಲಲ್ಲ.
ಏನು ಮಾಡೋಕ್ಕಾಗಿಲ್ಲ, ಓಲಿ ಸುಮ್ಕಿರು. ಬಡ್ಡೆಕ್ಳು ಜನಗಳು ಸರಿ ಇಲ್ಲ, ಏನೇನೋ ಮಾತಾಡ್ತಾರೆ. ಹಾಕ್ಸ್ಕೊಟ್ಲ ಮಾದೇವ ಹಾಕ್ಸುದಂತ ಅಕೌಂಟ್ಗೆ, ಯಸೋದಿ ಅಕೌಂಟ್ಗೆ ಅದೇನೋ ಡೆಪಾಸಿಟ್ ಮಾಡಿಸಿ ಅಂತ ಅಂತಿದ್ರಲ್ಲ.
ಹ್ಞೂ, ಕರ್ಕೊಂಡೋಗಿ ಮಾಡಿಸ್ಕೊಂಡು ಅತ್ತೆ ಕೈಲಿ ಸೈನ್ ಹಾಕ್ಸ್ಕೊಂಡು ಎಸದಿ ಅಕೌಂಟ್ಗೆ ಹಾಕ್ಬಿಟ್ಟು ಅದೇನೋ ಜಪಾಜಿಟ್ ಅಂತ ಮಾಡಾರಂತೆಲ್ಲ ಮಾಡಿಸ್ಬಿಟ್ಟು ಬಂದ. ಅದಾದ್ಮೇಲೆ ಇರಿ ಇವತ್ತು ನಾಳೆಗೆ ಹೋಗಿವ್ರಿ ಅಂತ ಅಂದೆ. ಆ, ಇಲ್ಲ ಹೋಯ್ತೀನಿ ಅನ್ಬಿಟ್ಟು ಹೋದ್ರು. ನೀವೆಲ್ಲ ಹೋಗಿದ್ರಿ? ವಾತಾರಿಂದ ಪತ್ತೆನೇ ತಿಂತೀವಲ್ಲ.
ಏ ಹೊಸಿಯ, ಮೀನ್ಗಿನ್ ತರೋದ ಯಸೋದಿ ಒಯ್ತೀನಿ ಅಂತಿದ್ಲಲ್ಲ ಅಂತ ಮೀನು ತಗೊಬರಕ್ಕಂತ ಹೋದ್ನಾ, ಬಲೆನೇ ಬಿಟ್ಟಿಲ್ಲ ಇವತ್ತು.
ಬ್ಯಾ ಒಳ್ಳೇದಾಯ್ತು ಬಿಡಿ, ಯಾಸದಿ ಕಳಿಸ್ಬಿಟ್ಟು ನಾವು ಮಾಡ್ಕೊಂಡು ಉಣ್ಣಕ್ಕಾಯ್ತಿತ್ತ.
ಹಂಗಾರೀಗ ಹಳೆ ಮನೆಗೆ ಹೋದ್ಲಂತ.
ಹ್ಞೂ, ಹಳೆ ಮನೇಲಿ ಇರ್ಲಿ ಸುಮ್ಕಿರಿ ಹೊಸ ದಿವಸ. ಅದಕ್ಕೆ ದೊಡ್ಡತ್ತೆ ದೊಡ್ಡ ಮಾವ ಎಲ್ಲ ಅವರೆಲ್ಲ ಇರ್ತೀನಿ ಅಂತ ಹೋಗೋಳೆ. ಅವ್ರ ಜೊತೆಗೆ ಇರ್ತಾರೆ, ಇವಳ ಜೊತೆಗೆ ಇರ್ತಾಳಂತೆ.
ಮಾಮೂಲಿ ಅವಳ ಹಳೆ ಮನೆ ಅವಳ ಪಾಲು ಪಾಲೊಂದು ಅದೆಲ್ಲ ಅಲ್ಲಿ ಇರ್ತಾಳೆ. ಈ ಬಡ್ಡೇದ ಏನಾದ್ರು ಆಡಿದ್ರೆ ಮಾತ್ರ ಈ ಸತಿ ಅವನು ಸುಮ್ಮನೆ ಬಿಡೋಕಿಲ್ಲ ಮಾತ್ರ. ಅದೇನಾದ್ರೂ ಆಗಲಿ.
ಅವನೇ ಹೋದ ಅವಳ ಸುದ್ದಿಗೆ ಹೋದ್ರೆ ಸರಿ ಗಾಳಿ ಬಿಡ್ಸ್ ಕಳ್ಸೋದು ಏನೋ. ಅವ್ನ ಸುದ್ದಿಗೆ ಅವಳ ಜೊತೆ ಅವನ ಜೊತೆ ಇರಕ್ ಹೋಗಿದ್ದಾಳೆ. ನಾಲ್ಕು ಜನನೇ ಸೇರ್ಸೋದು, ಅದೇನು ತೀರ್ಮಾನ ಮಾಡ್ಸೋದು. ಅದಕ್ಕೆ ಹೋಗಿ ಬಿಟ್ಬಿಟ್ಟು ಅವ್ರ ದೊಡ್ಡತ್ತೆಗೂ ದೊಡ್ಡ ಮವನ್ಗೂ ಹೇಳ್ಬಿಟ್ಟು ಬರ್ತೀವಿ ಅನ್ಕೊಂಡು ಹೋಗೋರು ಅತ್ತೆನೂ ದೊಡ್ಡತ್ತೆನುವೆ. ಇನ್ನೊಂದು ನಾಲ್ಕು ದಿವಸ ಬಿಟ್ಕೊಂಡು ನಾವು ನೀವು ಹೊರ್ಟು ಬರಕಾಯ್ತದೆ ಬಿಡಿ. ಇನ್ನೇನ್ ಮಾಡಕ್ಕಾಗದು? ಕೈ ಬಿಟ್ಟು ಬಿಡಕ್ಕಾಗದ?
ಅಷ್ಟೇ ಬಿಡು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಕತೆ. ಓ ಇರಲಿ, ನನ್ನ ತಂಗಿ ಚೆನ್ನಾಗಿದ್ರು ಸಾಕು. ನನ್ನ ತಂಗಿಗೆ ನೆಮ್ಮದಿನೇ ಇಲ್ಲ ಕಣಮಿ. ಆ ಕಾಲದಿಂದ ನಾ ಬಡ್ಡೇದ ಬರೀ ಅದೇ ಒಂದು ವನವಾಸ ಹತ್ತಿಸ್ಬಿಟ್ಟ ನನ್ನ ತಂಗಿಯ.
ಮೇ ಚೆನ್ನಾಗಿರ್ತಾ ಸುಮ್ಕಿರಿ. ಅವ್ರ ಸೊಸೆರು ಏನು ಭಂಗ ಮಾಡ್ತಿಲ್ವಂತೆ ಕಣ್ರಿ. ಉಣ್ಣೋದು ತಿನ್ನೋದು ಮನೆ ಕಳೋದು ಬರೀ ಇದೇ ಕೆಲಸವಂತೆ. ಏನ್ ಮಾಡಿರಿ? ಕೈ ಬಿಟ್ಟು ನಾವೇ. ಇಲ್ಲೇರು ಎಲ್ಲೂ ಹೋಗೋದ್ ಬೇಡ ನೀನು ಇರವ ಅಂದ್ರೆ ನಾನು ಇರಕಿಲ್ಲ ಕಣಕ್ಕೆ ಅಂತಾಳ. ಇನ್ನೇನ್ ಮಾಡಿರಿ? ಓಲಿ ಬಿಡತ್ತೆಗೆ.
ಓಲಿ ಬಿಡು, ಇನ್ನೇನು ಮಾಡೋಕ್ಕಾದದು? ಅವಳಿಗೆ ಎಲ್ಲಿ ನೆಮ್ಮದಿ ಸಿಗ್ತದ ಅಲ್ಲಿ ಇರಲಿ. ಅದು ಅವಳ ಮನೆಯೇ ಅಲ್ವಾ? ಆಗ ಬುಟ್ಟಂಗೆ ಬುಟ್ಟ ಹಾಕ್ಬಿಟ್ಟು ಇರೋಕ್ಕಾದದ? ಬಡ್ಡೆಕುಲ್ ಜನಗಳು ಆಡ್ಕತ್ತಾರೆ ಕಣಮಿ, ಮನೇಲಿ ಕರ್ಕೊಬಂದು ಇರ್ಸ್ಕೊಂಡವ್ರೆ ಅಂತ. ಈಗೇನು ನಾವು ಕೊಟ್ಟಿರೋ ದುಡ್ಡೇ ಅಲ್ವಾ, ಅವ್ವ ಕೊಟ್ಟಿರೋ ದುಡ್ಡು ಮಡಿಕೊಂಡು ಬಡ್ಡಿ ಗಿಡ್ಡಿ ದುಡ್ಡು ತಿನ್ಕೊಂಡು ಇರಲಿ ಬಿಡು, ಹೆಂಗೋ ಚೆನ್ನಾಗಿರ್ಲಿ ಅತ್ತಾಗೆ.
ಹ್ಞೂ, ಹೆಂಗೋ ಚೆನ್ನಾಗಿರ್ಲಿ, ಅದೇನೋ ಬೇಕಾಗಿರೋದು. ಹೋಗೋ ಹೊತ್ನಲ್ಲಿ ಅಣ್ಣ ಇಲ್ವಲ್ಲ ಅಣ್ಣ ಇಲ್ವಲ್ಲ ಅಂತಿದ್ಲು. ಫೋನ್ ಮಾಡ್ದ ಸ್ವಿಚ್ ಅಪ್ ನಿಮ್ದು.
ಚಾರ್ಜ್ಗೆ ಹಾಕಿತಿಲ್ವಲ್ಲ ರಾತ್ರಿ ಸ್ವಿಚ್ ಆಫ್ ಆಗ್ಬಿಡ್ತು. ಯಾಸದಿ ಹೋಯ್ತಾಳೆ ಅಂದ್ಬಿಟ್ಟೆ ಮೀನು ತರಕ್ಕೆ ಅಂತ ಹೋಗಿದೆ. ಉಂಟೋಯ್ತಾಳೆ, ಒಂಚೂರು ಮೀನು ಸಾರು ಮಾಡಿದ್ರೆ ಬೇಕಾ ಉಂಡ್ಬಿಟ್ಟು ಒಂದಿಷ್ಟು ಹೆಸ್ರು ತಗೊಂಡು ಹೋಲಿ ಅಂದ್ಬಿಟ್ಟು ತರೋದಂತ ಹೋದ್ನಾ, ಇವತ್ತು ಬಲೆನೇ ಬಿಟ್ಟಿತ್ತಿಲ್ಲ. ಹಂಗೆ ಹಿಂಗೆ ಆಡ್ಕೊಂಡ್ ಬರೋದಕ್ಕೆ ಒಂಟೆ ಹೋಗಳೆ. ಏನು ಜನಗಳು ಹೊಸಿ ಮುತ್ತಕೊಂಡಿತ್ತಿಲ್ಲ ಒಳೆತವು. ಏನು ಮಾಡಿ ಯಾ ಎಲ್ಲೂ ಒಬ್ರಿಗೂ ಸಿಗ್ನಿಲ್ಲ ಮೀನು ಗೀನು. ಅದೇ ಬಲೆನೇ ಬಿಟ್ಟಿತ್ತಿಲ್ವಂತೆ.
ಬ್ಯಾಸ್ಗೆ ಅಲ್ವಾ, ನೀರ್ ಕಮ್ಮಿ ಆಗದಲ್ಲ, ಮೀನ್ ಸಿಗ್ಬೇಕಲ್ಲ.
ಅದೇನೋ ಕಾಣೆ, ಅದೇನೋ ಕ್ಯಾಟ್ ಪೀಸ್ ಮೀನು ಅಂತ ಬಂದವಂತಲ್ಲ, ಅವೆಲ್ಲ ಚೆನ್ನಾಗಿರೋ ಮೀನೆಲ್ಲ ತಿನ್ಗಿನ್ಕೊಬಿಟ್ಟಿದಾವ ಕಣೆ, ಹೆಂಗೋ ಕಣೆ.
ಹಂಗಂದ್ರೆ ಏನು ಕ್ಯಾಕ್ಟಿಸ್ ಅಂದ್ರೆ?
ಏ ಮೀನು ತಿನ್ಬೇಡ್ದಂತೆ, ಭಾಳ ರೋಗವಂತೆ, ಅದೇನೋ ಕಣಪ್ಪ ಹಂಗಂತಾರೆ.
ನುಣ್ಣಂಗಿರ್ತಾವಲ್ಲ ಅವತಾನೆ.
ಅಯ್ಯೋ ಒಂದೊಂದು ಹತ್ತು ಹತ್ತು ಕೆ ಜಿ ಮೀನು ಬರ್ತವೆ ಕಣಮ್ಮಿ ಅವು, ಹೊಸಿ ತೂಕಲ್ಲ. ಜುಲಾಬಿ ಗಿಲಾಬಿ ಮೀನೆಲ್ಲ ನುಂಗ್ಕೊಬಿಡ್ತಾವ ಅವು. ಅದಕ್ಕೆಲ್ಲ ಹೊಳೆಲಿ ಮೀನು ಕಮ್ಮಿ ಆಗವೆ, ಅಲ್ಲಿ ಬೇರೆ ನೀರಿಲ್ಲ, ಬ್ಯಾಸ್ಗೆಲ್ಲಿ ಮಾಡುವುದಿಲ್ಲ, ಇನ್ನು ಎಲ್ಲಿ ಬಂದವು?
ಆ ಯುಗದಿಂದ ಆಚೆ ಈಚೆಗೆ.
ಮಳೆ ಉಯ್ಯೋದಾಗ ಎಲ್ಲವ ಇನ್ನು ಊದೇಲ್ವಲ್ಲ.
ಏನು ಒಸಿ ಬಿಸ್ಲ ಯಪ್ಪ ದೇವ್ರೆ, ತಲೆ ಕೊಡೋಕ್ಕಾಕಿಲ್ಲ, ಏನು ತಲೆ ಸುತ್ತು ಬಂದಂಗೆ ಆಯ್ತದ. ಅದಕ್ಕೆ ಮತ್ತೆ ನಾನು ಹೊಲ್ತಕ್ಕೂವೆ ಸಟ್ಕೊಂಡು ಹೋಗ್ದಾನೆ ಇರೋದು. ಮಳೆ ಕಾವು ಕಾಯ್ತದೆ ನೋಡದ, ಇವತ್ತು ನಾಳೆಗೆ ಬಂದ್ಬಿಟ್ರೆ ಏ ಹೊಲ ಉಳ್ಸ್ಬಿಡ್ತೀನಿ.
ತಿಪ್ಪೆ ಗೊಬ್ಬರನ ಎಸ್ ಬಿಡೋಕೈತಿಲ್ವ ಅಲ್ತಕ್ಕೆ?
ಏ ಟ್ಯಾಕ್ಟ್ರಿಗೆ ಪ್ರಸನ್ನನ್ಗೆ ಹೇಳಿದ್ನಾ ಕಳ್ಸ್ಕೊಡ್ತೀನಿ ಕನ್ನಡ ಅಂತ, ಆಲೆ ಮೂರ್ನಾಲ್ಕು ದಿವಸ ಆಗದೆ ಕಳ್ಸ್ಕೊಡ್ತೀನಿ ಕಳ್ಸ್ಕೊಡ್ತೀನಿ ಅನ್ಕೊಂಡು ಕಳ್ಸಿಲ್ಲ ಕಣಮಿ. ಬೋರಲ್ಲಿ ಬೇರೆ ಕೆಟ್ಟೋಗದೆ, ಅದ್ರಲ್ಲಿ ಯಾಕೋ ನೀರು ಸರಿಯಾಗಿ ಬತ್ತಿಲ್ಲ ಈ ಬ್ಯಾಸ್ಗೂ ಹತ್ಕುವೆ ಹೋಗತ್ತೆ. ಕಡ್ಡಿಗೆ ಬರೀ ಕಡ್ಡಿಗೆ ನೀರು ಹಾಯ್ಸಕ್ಕಾಯ್ತಿಲ್ಲ ನಾನು.
ರಿಪೇರಿ ಮಾಡ್ತಿಲ್ವಾ?
ಹೊಸ್ಕಟ್ಟೆಗೆ ಹೋಗಿ ಔಟ್ ಬಂದೆ ಮೋಟ್ರ್ ರಿಪೇರಿ ಮಾಡೋರ್ಗೆ, ಅವ್ರೇನೋ ಬತ್ತೀನಿ ಬತ್ತೀನಿ ಅನ್ನೋದ್ರಲ್ಲಿ ಅವರೇ ನೋಡತ್ತ ಆಡಿಲಿ. ಅದಕ್ಕೆ ಅವ್ನು ಕೊಟ್ಟು ಮಾತಾಡ್ಬಿಟ್ಟು ಇನ್ನೊಂತಕ್ಕೆ ಒಂದು ಬೋರ್ನೇ ತೆಗ್ಸ್ಬಿಡೋದು, ಯಾಕೋ ನೀರೇ ಬರೋಕಿಲ್ಲ. ಏನಾದ್ರು ಅಚ್ಚುಕಟ್ಟಾಗಿ ನೀರು ಬಂದಿದ್ರೆ ಶುಂಠಿ ಗಿಂಟಿ ಹಾಕ್ಬೋದಾಗಿತ್ತು.
ಅಯ್ಯೋ, ಈ ಬರೀ ರೈಟ್ ಆಯ್ತೇನಲ್ಲ ಶುಂಠಿ.
ಏ ಬೇಡಕತ್ತೆ, ಶುಂಠಿ ಗಿಂಟಿ ಬೇಡ ನಮಗೆ, ಆಯ್ಕಿಲ್ಲ ಅದೆಲ್ಲ ಗೊಬ್ಬರ ಗೋಡು, ಆಮೇಲೆ ಇದು ಔಷಧಿ ಪೌಷ್ಧಿ ಹೊಡಿತಾನೆ ಇರಬೇಕು, ಖರ್ಚು ಜಾಸ್ತಿ. ನೀರು ಬೇರೆ ಇಲ್ಲ, ಸುಮ್ಕಿರು ಬೇಡಕನ. ಸಣ್ಣ ಪುಟ್ಟ ಮೆಣಸಿಗೆ ಟೊಮೊಟೊ ಹಿಂಗೆ ಹಾಕೊಂಡ್ರೆ ಸಾಕು ಕಣ.
ಸುಮ್ಕಿರಿ, ನೋಡದ ಈಗ ಬ್ಯಾಸ್ಗೆ ಅದಕ್ಕೆ ನೀರು ಹಿಂಗ್ ಹೋದಾಗಿದಾವೇನೋ ನೋಡದ ಬಂದಿದ್ದದ ನೋಡ ಸುಮ್ಕಿರಿ.
ಸರಿ ಆಯಿತು, ನೋಡೋಕ್ಕಾಯ್ತದ ಬಿಡು. ಸರಿ ಮತ್ತೆ ಹೋಗದ ಪಿಕ್ಚರ್ಗೆ?
ಹೋಗಿ ಉಂಕನೆ ಅಂತ ಪಿಕ್ಚರ್ ಹೋದಿರಿ ಬೇಡಕನ ಹೋಗಿ, ಯಾಕೋ ಮನ್ಸಿಗೆ ಬೇಜಾರು ಪಾಪ, ಯಾಸೋದಿ ಬೇರೆ ಬೇಜಾರು ಮಾಡ್ಕೊ ಹೋಗೋಳೆ. ಇವತ್ತು ನಾವು ಯಾಕೋ ಮನ್ಸಿಗೆ ಹೋಗ್ತಾ ಇಲ್ಲ ಕಣ್ರಿ ಪಿಕ್ಚರ್ಗೆ ಹೋಗಕ್ಕೆ.
ಬಿಡತ್ತಾಗ ಬೇಡ, ನನಗೂ ಯಾಕೋ ಬೇಜಾರಾಯ್ತದೆ. ನನ್ನ ತಂಗಿ ಪಾಪ ಒಳ್ಳೆಳು ಪಾಪ, ನೋಡು ಅವಳಿಗೆ ಎಷ್ಟೊಂದು ಕಷ್ಟ ಅಂತ.
ಮಾಡಕ್ಕಾಗದು ಎಲ್ಲ ಒಂದೇ ಸಮಯ.
ಸರಿ ಮತ್ತೆ ಓಟ್ ಬತ್ತೀನಿ ತಾಡಿಲ್ ಮತ್ತೆ ಹುಸಿ ಕಡ್ಡಿ ಕುಯ್ಕೊಂಡಾರೆ.
ಸರಿ ಬರೋಗಿ ಮತ್ತೆ ಹೋಗ್ಬಿಟ್ಟು ಕಾಲೇ ಹೋಗಿ ಕುಯ್ಕ ಬರ್ತಾನೆ ಬಿಟ್ಟು ಬಿಸಿಲು ಟೈಮಲ್ಲಿ ಹಿಂಗ ಆಡ್ತಿರಲ್ಲ ಒತ್ಲಂತೆ ಹೋಗ್ತಾನೆ. ಬರೀ ತಿನ್ನಕ್ಕೆ ಬಟಾಟೆ ಕಣ ಹೋಗು.
ನಾನು ತಿನ್ನಕ್ಕೆ ಹೋಗಿದ್ ನಾ ಸುಮ್ಮ ಕುತ್ಕಲೆ. ಅಲ್ಲಿ ಯಾಸೋದಿಗೆ ಪಾಪ ಮೀನು ಸಾರು ಅಂದ್ರೆ ಇಷ್ಟ ಅಲ್ವಾ, ಅದಕ್ಕೆ ತಕ ಬಂದ್ಬಿಡೋದಂತ ಹೋಗಿದೆ ಕತೆ. ಓ ಏನು ತಂದಿದ್ದಾರ ನಾನೇ ತಿನ್ಕತ್ತೀನಿ, ನನ್ನ ಹೆಸರು ನೀವೆಲ್ಲ ತಿನ್ನಕ್ಕಿಲ್ವಾ?
ಓ ಯಾಸೋದಿ ಬೇಕಾದ್ರೆ ಇನ್ನೊಂದು ಸೋಯ್ತೀವಿ ಮಾಡ್ಕೊಂಡು ಹೋಗ್ತಾಯ್ತದೆ, ಹೋಗೀಗ ಮಾತಾಡ್ಕೊಂಡು ಕೂತ್ಕೋಬೇಡಿ.
ಸರಿ ಸರಿ ಆಯಿತು, ಓಟ್ ಬತ್ತೀನಿ ತಡೀಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.